ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮೊನ್ನೆ ಜೂನ್ ಹನ್ನೆರಡನೇ ತಾರೀಕು ರಾತ್ರಿ ಇಸ್ರೇಲ್ ದಿಢೀರಂತ ಇರಾನ್ ಮೇಲೆ ದಾಳಿ ಮಾಡ್ತು. ಇರಾನ್ನಲ್ಲಿರುವಂತಹ ಮುಖ್ಯವಾದಂತಹ ಅಣು ಸ್ಥಾವರಗಳ ಮೇಲೆ ಮತ್ತು ಸೇನಾ ಕಟ್ಟಡಗಳ ಮೇಲೆ ಕ್ಷಿಪಣಿಗಳನ್ನು ಹಾಕ್ತು. ಸಾಕಷ್ಟು ಸಾವು ನೋವಾಗಿದೆ. ಅದರ ವಿವರಗಳನ್ನು ನಂತರ ಕೊಡ್ತೀನಿ. ಆ ನಂತರ ಅದಕ್ಕೆ ಪ್ರತಿಯಾಗಿ ಇರಾನ್ ಸಹ ಪ್ರತಿದಾಳಿ ನಡೆಸ್ತು. ಇಸ್ರೇಲ್ನವರು ಒಂದು ಧೈರ್ಯದಲ್ಲಿದ್ದರು, ನಮ್ಮಲ್ಲಿ ಐರನ್ ಡೋಮ್ ಅನ್ನುವಂತಹ ಒಂದು ಸಿಸ್ಟಮ್ ಇದೆ, ಆ್ಯಂಟಿ ಮಿಸೈಲ್ ಸಿಸ್ಟಮ್, ಅದಿರೋವರೆಗೂ ನಮಗೇನೂ ಆಗಲ್ಲ, ಇರಾನ್ನ ಒಂದು ಕ್ಷಿಪಣಿ ಸಹ ಇಲ್ಲಿ ಬಂದು ಬೀಳಲ್ಲ ಅನ್ನೋ ಧೈರ್ಯದಲ್ಲಿತ್ತು. ಆದರೆ ಈಗ ಐರನ್ ಡೋಮೇ ಅದು ನಾಶವಾಗುವ ಹಂತಕ್ಕೆ ತಲುಪಿದೆ. ಯಾಕಂದರೆ ಕೆಲವು ಕ್ಷಿಪಣಿಗಳು ಐರನ್ ಡೋಮ್ ರಕ್ಷಾ ಕವಚವನ್ನು ದಾಟಿ ಇಸ್ರೇಲ್ನ ಒಳಗೆ ಬಂದು ಐರನ್ ಡೋಮ್ಗೂ ಬಡ್ದಿದೆ, ಟೆಲ್ ಅವೀವ್ನಲ್ಲಿರುವಂತಹ ಮಿಲಿಟರಿ ಕಟ್ಟಡಗಳಿಗೂ ಬಡ್ದಿದೆ. ಹಾಗಾಗಿ ಈಗ ನೆತನ್ಯಾಹು ದೇಶ ಬಿಟ್ಟು ಹೋಗಿದ್ದಾರೆ ಅನ್ನೋದನ್ನು ಇಸ್ರೇಲ್ ಮಾಧ್ಯಮ, ಇಸ್ರೇಲ್ನ ಗವರ್ನಮೆಂಟ್ ಚಾನಲ್ಲೇ ಕನ್ಫರ್ಮ್ ಮಾಡ್ತಾ ಇದೆ. ಬೇರೆ ಸುದ್ದಿ ಮಾಧ್ಯಮಗಳು ಹೇಳ್ತಾ ಇದ್ದಾವೆ ಈಗ ನೆತನ್ಯಾಹು ಗ್ರೀಸ್ ಸೇರ್ಕೊಂಡಿದ್ದಾರೆ ಅಂತ. ಇನ್ನು ಈ ಒಂದು ಸನ್ನಿವೇಶದಲ್ಲಿ ಎಲ್ಲ ಇಸ್ರೇಲಿಗಳಿಗೆ ಹೇಳಿರುವಂತಹದ್ದು ಸರ್ಕಾರ, ಎಲ್ಲರೂ ಸಹ ಬಂಕರ್ ಕೆಳಗಡೆ ಹೋಗ್ಬಿಡಿ, ಬಂಕರ್ ಒಳಗೋಗಿ, ಯಾರು ಹೊರಗಡೆ ಓಡಾಡಬೇಡಿ, ಯಾರು ಮನೆಯಲ್ಲಿ ಇರಬೇಡಿ, ಹೀಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಇಡೀ ದೇಶಕ್ಕೆ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಲಾಗಿದೆ. ಇದು ಇಸ್ರೇಲ್ನ ಪರಿಸ್ಥಿತಿ. ಸೊ ಏನಿದು ಕಾನ್ಫ್ಲಿಕ್ಟ್, ಇದ್ದಕ್ಕಿದ್ದ ಹಾಗೆ ಘರ್ಷಣೆ ಯಾಕಾಯಿತು, ಇಸ್ರೇಲ್ ಯಾಕೆ ಇರಾನ್ ಮೇಲೆ ದಾಳಿ ಮಾಡ್ತು, ಯಾರು ಹೇಳಿದ್ದಕ್ಕೆ, ಯಾರ ಮಾತನ್ನ ನಡೆಸಿಕೊಡೋದಕ್ಕೆ ಇಸ್ರೇಲ್ ಈ ಕೆಲಸ ಮಾಡ್ತು ಮತ್ತು ಏನು ಸಂಪೂರ್ಣವಾದ ವಿವರ, ಪ್ಲಸ್ ಇರಾನ್ಗೆ ಬಲ ತುಂಬ್ತಾ ಇರುವಂತಹ ರಷ್ಯಾ ಮತ್ತು ಚೈನಾದ ನಡವಳಿಕೆ ಅಥವಾ ಹೇಳಿಕೆ ಏನಾಗಿದೆ, ಎಲ್ಲವನ್ನು ಸಹ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನಾನು ಹೇಳ್ದಂಗೆ ಜೂನ್ ಹನ್ನೆರಡನೇ ತಾರೀಕು ಇಸ್ರೇಲ್ ಒಂದು operation rising lion operation rising lion ಅನ್ನುವಂತಹ ಒಂದು ಕಾರ್ಯಾಚರಣೆಯನ್ನು ಮಾಡಿ ಇರಾನ್ನಲ್ಲಿರುವಂತಹ ತೆಹರಾನ್ ಮತ್ತು ಇನ್ನಿತರೆ ನಗರಗಳಲ್ಲಿರುವಂತಹ ಅಣು ಸ್ಥಾವರಗಳು ಪ್ಲಸ್ ಆರ್ಮಿ ಕಟ್ಟಡಗಳೇನಿದ್ದಾವೆ ಅವುಗಳನ್ನು ಟಾರ್ಗೆಟ್ ಮಾಡಿ ಮಿಸೈಲ್ಸ್ ಹಾಕ್ತು. ಸಾಮಾನ್ಯ ಪ್ರಜೆಗಳು, ನಾಗರಿಕರು ಸಹ ಮೃತರಾದರು. ಪ್ಲಸ್ ಇಪ್ಪತ್ತಕ್ಕೂ ಅಧಿಕ ಸೇನಾ ಅಧಿಕಾರಿಗಳು ಸಹ ಮರಣ ಹೊಂದಿದ್ದಾರೆ. ಪ್ಲಸ್ ಅಣುಸ್ಥಾವರದಲ್ಲಿ ಕೆಲಸ ಮಾಡ್ತಿದ್ದಂತಹ ವಿಜ್ಞಾನಿಗಳಲ್ಲಿ ಸಹ ಇಪ್ಪತ್ತು ಮೂವತ್ತು ವಿಜ್ಞಾನಿಗಳು ತೀರ್ಕೊಂಡಿದ್ದಾರೆ ಅಥವಾ ಕೊಲ್ಲಲ್ಪಟ್ಟಿದ್ದಾರೆ ಅಂತ ಸುದ್ದಿಗಳು ಬರ್ತಾ ಇದೆ. ಇನ್ನೊಂದು ಸುದ್ದಿ ಬರ್ತಾ ಇದೆ, ಅದು ಫೇಕ್ ನ್ಯೂಸ್. ಏನು ಅಂದರೆ ಇರಾನ್ ಆರ್ಮಿಯ ಮುಖ್ಯಸ್ಥನ ಹತ್ಯೆಯಾಗಿದೆ ಅಂತ. ಮುಖ್ಯಸ್ಥನ ಹತ್ಯೆಯಾಗಿಲ್ಲ, ಇರಾನ್ ಆರ್ಮಿ ಏನಿದೆಯಲ್ಲ ಅದರ ಏರೋಸ್ಪೇಸ್ ಮುಖ್ಯಸ್ಥನ ಹತ್ಯೆಯಾಗಿದೆ.
ಇದು ಇರಾನ್ ಕನ್ಫರ್ಮ್ ಮಾಡ್ತಿರುವಂತಹ ವಿಚಾರ. ಸೊ ಆ ದಾಳಿ ನಡೆದ ನಂತರನೇ ಎಲ್ರಿಗೂ ಬಂದಂತಹ ಪ್ರಶ್ನೆಗಳೇನೆಂದರೆ, ಯಾಕೆ ಈ ದಾಳಿ ನಡೆಸ್ತು ಇಸ್ರೇಲ್? ಈ ದಾಳಿಯನ್ನು ನಡೆಸೋದಕ್ಕೆ ಯಾರು ಕಾರಣ, ಯಾರು ಒತ್ತಡಕ್ಕೆ ಮಾಡ್ತು, ಅಥವಾ ಇಸ್ರೇಲ್ ಸ್ವತಃ ಈ ದಾಳಿ ಮಾಡ್ತಾ ಅಂದರೆ ಅಲ್ಲಿ ನಮಗೆ ಕಾಣುವಂತಹದ್ದು ಮಿಸ್ಟರ್ ಟ್ರಂಪ್, ಅಮೇರಿಕಾ. ಅಮೇರಿಕಾ ಕಳೆದ ಆರು ತಿಂಗಳಿಂದ ಯಾವಾಗ ಟ್ರಂಪ್ ಅಧಿಕಾರಕ್ಕೆ ಬಂದರೋ ಆಗಲಿಂದಲೂ ಸಹ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಏನು ಅಂದರೆ, ಇರಾನ್ ಜೊತೆ ಅಣು ಒಪ್ಪಂದ ಮಾಡ್ಕೋಬೇಕು. ಇರಾನ್ ತನ್ನ ಅಣು ಕಾರ್ಯಕ್ರಮ, ಅಣು ಅಣ್ವಸ್ತ್ರದ ಕಾರ್ಯಕ್ರಮ ಏನಿದೆ ಅದನ್ನು ನಿಲ್ಲಿಸಬೇಕು, ನ್ಯೂಕ್ಲಿಯರ್ ಪ್ಲಾಂಟ್ಗಳನ್ನು ಬಂದ್ ಮಾಡಬೇಕು, ನ್ಯೂಕ್ಲಿಯರ್ ಬಾಂಬ್ ತಯಾರಿಸುವ ಆಸೆಯನ್ನು ಬಿಡಬೇಕು. ಅದಕ್ಕೆ ಪ್ರತಿಯಾಗಿ ನಿಮಗೆ ಏನೇನೋ ಕೊಡ್ತೀವಿ ಅಂತ ಆಮಿಷಗಳನ್ನು ಒಡ್ತಾ ಇದ್ದಾರೆ ಮಿಸ್ಟರ್ ಟ್ರಂಪ್. ಆ ಆಮಿಷಗಳಲ್ಲಿ ಒಂದು ರೀತಿ ಸ್ಟಾರ್ ಲಿಂಕ್ ಇದೆಯಲ್ಲ, ಫ್ರೀ ಇಂಟರ್ನೆಟ್ ಕೊಡ್ತೀನಿ ಸ್ಟಾರ್ ಲಿಂಕ್ ಮೂಲಕ ಎಲಾನ್ ಮಸ್ಕ್ದು, ಆ ನಂತರ ನಿಮಗೆ ಒಂದಷ್ಟು ಸಪೋರ್ಟ್ ಮಾಡ್ತೀವಿ, ವೆಪನ್ಸ್ ಕೊಡ್ತೀವಿ, ಹಣ ಕೊಡ್ತೀವಿ, ಏನೇನೋ ಹೇಳಿ ಮಾಡ್ತಿದೆ. ಕಾರಣ ಏನು ಅಂದರೆ, ಹೇಗಾದರೂ ಮಾಡಿ ಇರಾನ್ ಅಣು ಅಸ್ತ್ರಗಳನ್ನು ಹೊಂದೋದ್ರಿಂದ ಅದನ್ನು ತಡಿಬೇಕು. ಅಣ್ವಸ್ತ್ರಗಳನ್ನು ಹೊಂದ್ಬಿಟ್ರೆ ಅದು ಮುಂದೆ ಅದನ್ನು ತಡೆಯೋದು ಕಷ್ಟ ಆಗುತ್ತೆ ಅನ್ನುವಂತಹದ್ದು ಅಮೇರಿಕ ಮತ್ತು ಟ್ರಂಪ್ ಒಳಗಿರುವಂತಹ ಭೀತಿ. ಆ ಕಾರಣಕ್ಕೆ ಅವ್ರಿಗೆ ಒಂದು ಡೆಡ್ಲೈನ್ ಥರ ಕೊಟ್ಟಿದ್ರು, ಇನ್ನೊಂದು ತಿಂಗಳಲ್ಲಿ ಮಾತುಕತೆಗೆ ಬಂದುಬಿಡಬೇಕು, ಇನ್ನೊಂದು ತಿಂಗಳಲ್ಲಿ ಡೀಲ್ ಆಗಿಬಿಡಬೇಕು ಅಂತ. ಟ್ರಂಪ್ದು ಗೊತ್ತಲ್ಲ, ರೌಡಿ ಥರ ಬಿಹೇವ್ ಮಾಡೋದು. ಇರಾನ್ ಅದಕ್ಕೆ ಸೊಪ್ಪಾಕ್ಲಿಲ್ಲ. ಹಾಗಾಗಿ ತನ್ನ ಚೇಲ ಇಸ್ರೇಲ್ಗೆ ಹೇಳಿ ಇರಾನ್ ಮೇಲೆ ಬಾಂಬ್ ಹಾಕ್ಸಿರೋದು. ಅದಕ್ಕೆ ಒಂದು ಹೆಸರು ಆಪರೇಷನ್ ರೈಸಿಂಗ್ ಲಯನ್ ಅಂತ. ಅದರ ಮಾರನೇ ದಿನಾನೇ ಇರಾನ್ ಪ್ರತಿದಾಳಿ ನಡೆಸ್ತು. ಅವರು ಅದಕ್ಕೆ ಆಪರೇಷನ್ ಟ್ರೂ ಪ್ರಾಮಿಸ್ ಅಂತ ಒಂದು ಹೆಸರು ಕೊಟ್ಕೊಂಡು ಒಂದು ಆಪರೇಷನ್ ನಡೆಸಿದ್ರು. ಅವರು ಸಹ ಸಾಕಷ್ಟು ಮಿಸೈಲ್ಗಳನ್ನು ಹಾಕಿದ್ರು, ಡ್ರೋನ್ಗಳನ್ನು ಹಾಕಿದ್ರು. ಸಾಕಷ್ಟು ಗುರಿ ತಪ್ತಿತ್ತು ಅಥವಾ ಮೇಲೇನೆ ಅವುಗಳು ಬ್ಲಾಸ್ಟ್ ಆಗ್ತಿದ್ವು. ಯಾಕೆಂದರೆ ಇಸ್ರೇಲ್ನ ಶಕ್ತಿಯುತವಾದಂತಹ ಒಂದು ಸಿಸ್ಟಮ್ ಇದೆ, ಐರನ್ ಡೋಮ್ ಅಂತ, ಆ್ಯಂಟಿ ಮಿಸೈಲ್ ಸಿಸ್ಟಮ್. ಭಾರತ ಮೊನ್ನೆ ಪಾಕಿಸ್ತಾನದ ನಡುವೆ ಸಂಘರ್ಷ ಆದಾಗ ಪಾಕಿಸ್ತಾನ ಹಾಕಿದ ಕ್ಷಿಪಣಿಗಳು, ಡ್ರೋನ್ಗಳನ್ನು ಹೊಡೆದು ಉರುಳಿಸೋದಕ್ಕೆ ಎಸ್ ಫೋರ್ ಹಂಡ್ರೆಡ್ ಬಳಸಿತ್ತಲ್ಲ ರಷ್ಯಾದು ತಂತ್ರಜ್ಞಾನ. ಅದೇ ರೀತಿ ಅಮೇರಿಕದ ಸಹಾಯದಿಂದ ಡೆವಲಪ್ ಆಗಿರುವಂತಹ ಐರನ್ ಡೋಮ್ ಇಸ್ರೇಲನ್ನು ಕಾಪಾಡ್ಕೊಂಡು ಬಂದಿದೆ. ತುಂಬ ಶಕ್ತಿಯುತವಾದಂತಹ ಸಿಸ್ಟಮ್. ಆದರೆ ಒಂದು ರಾತ್ರಿಗೆ ಅದು ತಪ್ಪಿಸ್ಕೊಳ್ತು, ಸಣ್ಣ ಪುಟ್ಟ ಇದರಲ್ಲಿ ತಪ್ಪಿಸ್ಕೊಳ್ತು. ಬಟ್ ಇವತ್ತು ಅಂದರೆ ಇವತ್ತು ಬೆಳಗಿನ ಜಾವ ಮತ್ತು ನಿನ್ನೆ ರಾತ್ರಿ ಹದಿನಾಲ್ಕನೇ ತಾರೀಕು ಇರಾನ್ ಹೇಗೋ ಮಾಡಿ ಆ ಒಂದು ಕವಚವನ್ನು, ರಕ್ಷಾ ಕವಚವನ್ನು ಸೀಳ್ಕೊಂಡು ಕ್ಷಿಪಣಿಗಳನ್ನು ಇಸ್ರೇಲಿಗರ ಮೇಲೆ ಹಾಕೋದಕ್ಕೆ ಸಕ್ಸಸ್ ಆಗಿದೆ. ಅಲ್ಲಿನ ಸೇನಾ ಕಟ್ಟಡಗಳ ಮೇಲೆ, ಅದರಲ್ಲೂ ವಿಶೇಷವಾಗಿ ಮೊಸಾದ್ ಏನಿದೆ ಅವರ ಗುಪ್ತಚರ ಇಲಾಖೆ ಹೆಡ್ ಕ್ವಾರ್ಟರ್ಸ್ ಮೇಲೆ ಹಾಕಿದ್ದಾರೆ. ಆ ಹೆಡ್ ಕ್ವಾರ್ಟರ್ಸ್ ಜನವಸತಿಗಳ ಪ್ರದೇಶದ ನಡುವೆ ಇರುವಂತಹದ್ದು. ಹಾಗಾಗಿ ಜನರು ಸಹ ಅಲ್ಲಿ ಸಾಕಷ್ಟು ಸಾವಿಗೀಡಾಗಿದ್ದಾರೆ. ಅಂಕಿ ಸಂಖ್ಯೆಗಳನ್ನು ಇಸ್ರೇಲ್ ಇಲ್ಲಿಯವರೆಗೆ ಬಿಡುಗಡೆ ಮಾಡಿಲ್ಲ. ಹಾಗಾಗಿ ನಮಗೆ ನಿಖರವಾಗಿ ಗೊತ್ತಿಲ್ಲ. ಸ್ವತಂತ್ರ ಮಾಧ್ಯಮಗಳು ಇನ್ನೇನು ನಾಳೆ ನಾಡಿದ್ರಲ್ಲಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತವೆ. ನಿಮ್ಮ ಮುಂದೆ ಆವಾಗ ಒಂದು ಕಾರ್ಯಕ್ರಮ ಮಾಡಿ ಅವುಗಳನ್ನು ವಿವರಿಸುವಂತಹ ಕೆಲಸ ಮಾಡ್ತೀನಿ. ಈಗೇನಾಯಿತು, ಐರನ್ ಡೋಮ್ ಇದ್ದು ಸಹ ಕ್ಷಿಪಣಿಗಳು ದಾಟ್ಕೊಂಡು ಬರೋದ್ರಲ್ಲಿ ಸಕ್ಸಸ್ ಆದವು ಕೆಲವು ಕ್ಷಿಪಣಿಗಳು. ಅದರಲ್ಲಿ ವಿಶೇಷ ಏನು ಅಂದರೆ, ಒಂದಷ್ಟು ಕ್ಷಿಪಣಿಗಳು ಐರನ್ ಡೋಮ್ ಸಿಸ್ಟಮ್ಗೆ ಬಿದ್ದಿದೆ. ಹಾಗಾಗಿ ಈಗ ಐರನ್ ಡೋಮ್ ಸಿಸ್ಟಮ್ ಹಾನಿಗೊಳಗಾಗಿದ್ದು ಸಂಪೂರ್ಣವಾಗಿ ಶಕ್ತಿಯುತವಾಗಿಲ್ಲ ಅಥವಾ ಫುಲ್ ಫ್ಲೆಜ್ಜಲ್ಲಿ ಕೆಲಸ ಮಾಡುವ ಶಕ್ತಿಯನ್ನು ಹೊಂದಿಲ್ಲ, ಅದು ಕುಂಟುತ್ತಾ ಇದೆ ಅನ್ನುವಂತಹ ಸುದ್ದಿಗಳು ಬರ್ತಾ ಇದೆ. ಯಾವಾಗ ಇಂತಹ ಸುದ್ದಿ ಬಂತೋ, ಇಡೀ ಇಸ್ರೇಲನ್ನ ನೀವೆಲ್ಲರೂ ಮನೆ ಬಿಟ್ಟು ಬಂಕರ್ಗಳು ಸೇರ್ಕೊಳ್ಳಿ. ಅಲ್ಲಿ ಬಂಕರ್ಗಳು ಬೀದಿ ಬೀದಿಗೆ ಮಾಡಿ ಇಟ್ಟಿದ್ದಾರೆ. ಯಾಕಂದ್ರೆ ಯಾವಾಗಲೂ ಯುದ್ಧ ತಾನೆ. ಬಂಕರ್ಗಳು ಒಂದು ಸೈರನ್ ಹೊಡಿತಾರೆ, ಓ ಅಂತ ಓಡಿ ಬಂಕರ್ ಸೇರ್ಕೊಂಡ್ಬಿಡ್ತಾರೆ. ತಿಂಗಳುಗಟ್ಟಲೆ ಅಲ್ಲಿರೋದಕ್ಕೆ ವ್ಯವಸ್ಥೆಗಳು ಏನೇನೋ ಇದಾವೆ, ಊಟ, ತಿಂಡಿ, ಬೆಡ್ಡು, ಎಲ್ಲ ಫುಡ್ಡು ಎಲ್ಲ ಇದೆ ಅಲ್ಲಿ. ಆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಇಸ್ರೇಲ್ ಅವರು, ಅದರಲ್ಲೇನು ಆತಂಕ ಪಡುವಂತಹದ್ದಿಲ್ಲ. ಆದರೆ ಈ ಭಯ ಬಂದಿದೆಯಲ್ಲ, ಐರನ್ ಡೋಮನ್ನು ದಾಟ್ಕೊಂಡು ಕ್ಷಿಪಣಿಗಳು ಬಂದು ಬೀಳುತ್ತಿದ್ದವು ನಮ್ಮ ಮೇಲೆ ಅಂತ, ಆ ಭಯ ಏನು ಮಾಡಿದೆ ಅಂದರೆ, ಇಸ್ರೇಲ್ ಪ್ರಧಾನಮಂತ್ರಿ ನೆತನ್ಯಾಹು, benjaminnetanyahu ದೇಶ ಬಿಟ್ಟು ಓಡಿ ಹೋಗುವ ಹಾಗೆ ಮಾಡಿದೆ. ಅವರ ಅಧಿಕೃತ ವಿಮಾನ ಏರ್ಕೊಂಡು ಎರಡು ಫೈಟರ್ ಜೆಟ್ಗಳ ಎಸ್ಕಾಟ್ ತಗೊಂಡು ದೇಶವನ್ನು ತೊರೆದಿದ್ದಾರೆ ನಮ್ಮ ಪ್ರಧಾನಿಗಳು ಅಂತ ಬೇರೆ ಯಾರೋ ಹೇಳಿದ್ದಲ್ಲ, ಸ್ವತಂತ್ರ ಮಾಧ್ಯಮನೋ ಹೊರದೇಶದವರು ಯಾರೋ ಹೇಳಿದ್ದಲ್ಲ, ಶತ್ರು ರಾಷ್ಟ್ರ ಹೇಳಿದ್ದಲ್ಲ, ಸ್ವತಃ ಇಸ್ರೇಲ್ನ ಸರ್ಕಾರಿ ಸುದ್ದಿ ಸಂಸ್ಥೆ ಹೇಳ್ತಾ ಇರುವಂತಹದ್ದು. ಪ್ರಧಾನಿಗಳು ತಮ್ಮ ಸುರಕ್ಷತೆಯ ಕಾರಣಕ್ಕಾಗಿ ಆರ್ಮಿ ಹೇಳಿರುವಂತೆ ಅವರ ಸಲಹೆಯ ಮೇರೆಗೆ ದೇಶ ಬಿಟ್ಟು ಅಜ್ಞಾತ ಸ್ಥಳಕ್ಕೆ ಹೋಗಿ ಸೇರ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ವಾಸ್ತವದಲ್ಲಿ ಬೇರೆ ಚಾನೆಲ್ಗಳು ಹೇಳ್ತಾ ಇದೆ, ಅವರು ಗ್ರೀಸ್ ದೇಶಕ್ಕೆ ಹೋಗಿದ್ದಾರೆ, ಅಲ್ಲಿ ಬಂಕರ್ನಲ್ಲಿ ಕೂತ್ಕೊಂಡು ಅಲ್ಲಿಂದ ದೇಶವನ್ನು ಉದ್ದೇಶಿಸಿ ಭಾಷಣಗಳನ್ನು ಮಾಡ್ತಿದ್ದಾರೆ ಅಂತ. ಸೊ ಈ ದಾಳಿ ಯಾವಾಗ ಇರಾನ್ ದಾಳಿ ತೀಕ್ಷ್ಣವಾಯಿತೋ, ಯಾವಾಗ ಸಾವು ನೋವುಗಳಾಯಿತೋ, ಅವರ ಮಿಸೈಲ್ಗಳು ಐರನ್ ಡೋಮನ್ನು ಸೀಳ್ಕೊಂಡು ಬಂತೋ, ನೆತನ್ಯಾಹು ಪರಾರಿ ಪರಾರಿಯಾಗಿ ಈಗ ಗ್ರೀಸಲ್ಲಿ ಕೂತ್ಕೊಂಡು ಅಲ್ಲಿ ಇದು ಮಾಡ್ತಿದ್ದಾರೆ. ಸೊ ಇದಿಷ್ಟು ಈಗ ನಡೀತಾ ಇರುವಂತಹ ವಿಚಾರ. ಆದರೆ ಇದಕ್ಕೆ ಇರಾನ್ಗೆ ಏನು ಶಕ್ತಿ ಕೊಡ್ತಿರೋದು ಈ ಸದ್ಯದ ಪರಿಸ್ಥಿತಿಯಲ್ಲಿ ಅಂದರೆ, ಚೈನಾ ಮತ್ತು ರಷ್ಯಾ ಎರಡೂ ಸಹ ಇರಾನ್ ಪರ ನಿಂತ್ಕೊಂಡಿದ್ದಾವೆ. ಇರಾನ್ ಪರ ನಿಂತಿದೆ ರಷ್ಯಾ. ಇರಾನ್ ಪರ ನಿಂತ್ಕೊಳ್ಳೋದಕ್ಕೆ ಕಾರಣ, ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಒಂದಷ್ಟು ಶಸ್ತ್ರಾಸ್ತ್ರಗಳನ್ನು ಇರಾನ್ ರಷ್ಯಾ ಕೊಡ್ತಾ ಇದೆ ಅನ್ನುವ ಸುದ್ದಿಗಳಿದ್ದಾವೆ. ಆ ಕಾರಣಕ್ಕೆ ಪ್ಲಸ್ ಅಮೇರಿಕಾ ಇಸ್ರೇಲ್ ಪರವಾಗಿರೋದ್ರಿಂದ ಅಮೇರಿಕವನ್ನು ಬಗ್ಗು ಬಡಿಯುವಂತಹ ಆಸೆ ಯಾವಾಗಲೂ ರಷ್ಯಾಗಿರುತ್ತೆ. ಹಾಗಾಗಿ ಅಮೇರಿಕ ಯಾರ ಜೊತೆ ಇರುತ್ತೋ ರಷ್ಯಾ ಅವರ ವಿರುದ್ಧ ನಿಂತ್ಕೊಳ್ಳುತ್ತೆ. ಈಗ ರಷ್ಯಾ ಅವರ ವಿರುದ್ಧ ನಿಂತುಕೊಂಡಿರುವಂತಹ ಮಾಹಿತಿ ಬರ್ತಾ ಇದೆ. ರಷ್ಯಾ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಅದು ಹೇಳುತ್ತೆ, ಇದು ವಿನಾಕಾರಣ, ಕಾರಣನೇ ಇಲ್ಲದೆ ನಡೆದಿರುವಂತಹ ದಾಳಿ, ಯಾಕೆ ನೀವು ಇರಾನ್ ಮೇಲೆ ದಾಳಿ ಮಾಡಕ್ಕೆ ಹೋದ್ರಿ ಅಂತ ಇಸ್ರೇಲನ್ನು ಪ್ರಶ್ನೆ ಮಾಡಿದೆ. ಇದರಿಂದ ಪಶ್ಚಿಮ ಏಷ್ಯಾದಲ್ಲಿ ಶಾಂತಿ ಕದಡುತ್ತೆ ಅನ್ನುವ ಎಚ್ಚರಿಕೆಯನ್ನು ರಷ್ಯಾ ಇಸ್ರೇಲ್ಗೆ ಮತ್ತು ಅಮೆರಿಕಾಗೆ ಕೊಟ್ಟಿದೆ. ಅದೇ ಸಂದರ್ಭದಲ್ಲಿ ಚೈನಾ ಚೈನಾ ಸಹ ತನ್ನ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಅದು ಹೇಳ್ತಾ ಇದೆ, ಅದು ರಷ್ಯಾಗಿಂತ ಮುಂದೆ ಹೋಗಿ ಇರಾನ್ ಜೊತೆ ನಿಂತಂತೆ ಕಾಣ್ತಾ ಇದೆ. ಇರಾನ್ ಸಾರ್ವಭೌಮತ್ವದ ರಕ್ಷಣೆ, ಅದರ ಮೇಲಿನ ದಾಳಿ, ಅದರ ರಕ್ಷಣೆ ಇರಾನ್ನ ಹಕ್ಕು. ಅದರ ಮೇಲೆ ದಾಳಿ ಆದರೆ ಅದರ ಸಾರ್ವಭೌಮತ್ವವನ್ನು ಕಾಪಾಡಿಕೊಳ್ಳೋದು, ಗಡಿಗಳನ್ನು ಕಾಪಾಡಿಕೊಳ್ಳೋದು, ಅವರ ಜನರನ್ನು ರಕ್ಷಣೆ ಮಾಡಿಕೊಳ್ಳೋದು ಇರಾನ್ನ ಹಕ್ಕು. ಅದು ಪ್ರತಿದಾಳಿ ನಡೆಸಬಹುದು ಅಂತ ಹೇಳಿ ಅದು ಹೇಳಿದೆ. ಪ್ಲಸ್ ಇಸ್ರೇಲ್ ನಡೆಸಿರುವಂತಹ ದಾಳಿಯನ್ನು ಖಂಡನೀಯ ಅಂತ ಚೈನಾ ಹೇಳಿದೆ. ಈ ಮೂಲಕ ರಷ್ಯಾ ಮತ್ತು ಚೈನಾ ಎರಡೂ ಸಹ ಇರಾನ್ ಪರವಾಗಿ ನಿಂತಿದೆ. ಈ ಇರಾನ್ ಪರವಾಗಿ ನಿಂತಿರೋದ್ರಿಂದ ಇರಾನ್ಗೆ ಇನ್ನೊಂದಷ್ಟು ಧೈರ್ಯ ಬಂದಿದೆ. ಒಂದು ಕಡೆ ಐರನ್ ಡೋಮನ್ನು ಸೀಳ್ಕೊಂಡು ಅದನ್ನು ಆ ಒಂದು ರಕ್ಷಾ ಕವಚವನ್ನು ಮುನ್ನುಗ್ಗಿಸಿ ಅದನ್ನು ಮೀರಿ ಇಸ್ರೇಲ್ ಒಳಗಡೆಗೆ ದಾಳಿ ಮಾಡೋದಕ್ಕೆ ಸಾಧ್ಯ ಆಗಿರೋದು, ಪ್ಲಸ್ ನೆತನ್ಯಾಹು ದೇಶ ಬಿಟ್ಟು ಓಡಿ ಹೋಗಿರೋದು, ಇನ್ನೊಂದು ಕಡೆ ರಷ್ಯಾ ಮತ್ತು ಚೈನಾ ಸಪೋರ್ಟ್ಗೆ ನಿಂತಿರೋದು ಈಗ ಈ ಇರಾನ್ಗೆ ದೊಡ್ಡ ಬಲವಾಗಿ ಪರಿಣಮಿಸ್ತಾ ಇದೆ. ಸೊ ಇದಿಷ್ಟು ಇಲ್ಲಿಯವರೆಗೆ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಯಾವ ರೂಟ್ ತಗೊಳ್ಳುತ್ತಾ ಗೊತ್ತಿಲ್ಲ. ಯಾಕಂದರೆ ಅಮೆರಿಕ ಅಧ್ಯಕ್ಷ ಈಗ ದಿಢೀರ್ ಅಂತ ಹೇಳ್ತಿದ್ದಾರೆ, ಓ ಪೀಸ್ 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 ಪೀಸ್, ಶಾಂತಿ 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 ಶಾಂತಿ. ಯುದ್ಧ ಮಾಡಿಸಿದ್ದೇ ಆ ಮನುಷ್ಯ, ಅಥವಾ ಈ ಪರಿಸ್ಥಿತಿ ತಂದಿದೆ ಆ ಮನುಷ್ಯ. ಈಗ ಪೀಸ್ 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 ಅಂತಿದ್ದಾರೆ, ಶಾಂತಿ ಮಾತುಕತೆ ಮಾಡೋಣ ಅಂತ. ಬಟ್ ಇರಾನ್ ಹೇಳಿದೆ, ದಾಳಿ ಮಾಡಿ ಆ ನಂತರ ಶಾಂತಿ ಮಾತುಕತೆ ಕರೆದ್ರೆ ಯಾವನ್ ಬರ್ತಾನೆ, ನಾನು ಬರಲ್ಲ ಅಂತ. But end of the day ಶಾಂತಿ ಮಾತುಕತೆಗೆ ಹೋಗಲೇಬೇಕಾಗತ್ತೆ ಯಾವುದೋ ಒಂದು ಸನ್ನಿವೇಶದಲ್ಲಿ. ಬಟ್ ಎಲ್ಲಿಯವರೆಗೆ ನಡೆಯುತ್ತಾ ಗೊತ್ತಿಲ್ಲ. ಆದರೆ ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತಾ, ವರ್ಲ್ಡ್ ವಾರ್ ತ್ರೀಗೆ ಹೋಗುತ್ತಾ ಈಗಲೇ ಹೇಳೋಕ್ಕಾಗಲ್ಲ. ಬಟ್ ತಳ್ಳಿ ಹಾಕೋದಕ್ಕೂ ಆಗೋದಿಲ್ಲ. ಸೊ ಇದಿಷ್ಟು ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷದಲ್ಲಿ ಈ ಇಲ್ಲಿಯವರೆಗೆ ನಡೆದಿರುವಂತಹ ಘಟನಾವಳಿಗಳು ಮತ್ತು ನನ್ನ ಅನುಭವದಲ್ಲಿ ನನಗೆ ಬಂದಿರೋ ಮಾಹಿತಿ ಆಧಾರದ ಮೇಲೆ ವಿಶ್ಲೇಷಣೆ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.